ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಅಣ್ಣೆ ಸೊಪ್ಪಿನ ಮೊಸಪ್ಪನ್ನು ಮಾಡೋದನ್ನ ಹೇಳ್ತಾ ಇದ್ದೀವಿ. ನೋಡಿ, ಅಣ್ಣೆ ಸೊಪ್ಪು ಇದನ್ನು ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೆ. ಕೊಬ್ಬರಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಕುಕ್ಕಿಂಗ್ ಆಯಿಲ್, ಧನಿಯಾ ಪುಡಿ, ಶುಂಠಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಒಗ್ಗರಣೆಗೆ ಈ ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ. ಒಲೆ ಮೇಲೆ ಕಡಲೆಬೇಳೆ ಹಾಗೂ ತೊಗರಿಬೇಳೆ ಬಾಯ್ಲಾಗಿದೆ. ಈಗ ಅಣ್ಣೆ ಸೊಪ್ಪನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ಅಣ್ಣೆ ಸೊಪ್ಪು ಹಾಕೊಂಡ್ಮೇಲೆ ಈರುಳ್ಳಿ ಸೇರಿಸ್ಕೊಳ್ಳೋಣ, ದಪ್ಪಗೆ ಹೆಚ್ಕೊಂಡಿರೋಂಥದ್ದು. ಬೆಳ್ಳುಳ್ಳಿ, ಹುಣಸೆಹಣ್ಣು, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಅದ್ರ ಬದಲಾಗಿ ಅಚ್ಚ ಖಾರ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಈಗ ಎಲ್ಲನೂ ಒಂದ್ಸಲ ಚೋಟಲ್ಲಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಬಾಯ್ಲಾಗಲಿ. ಈಗ ತಟ್ಟೆ ಮುಚ್ಚೋಣ ಇದೆ. ಈಗ ಅದನ್ನು ಬಸ್ಕೊಳ್ಳೋಣ. ಒಂದು ಜರಡೆಗೆ ಹಾಕ್ಕೊಂಡು ಇದನ್ನು ಅಣ್ಣೆ ಸೊಪ್ಪೆಲ್ಲ ಬಸ್ಕೋಬೇಕು. ಮಿಕ್ಸಿ ಜಾರ್ಗೆ ಶುಂಠಿ ಹಾಗೂ ಕೊಬ್ಬರಿ ತುರಿ ಹಾಕ್ಕೊಳ್ಳೋಣ. ಧನಿಯಾ ಪುಡಿ, ಸ್ವಲ್ಪ ನೀರಲ್ಲಿ ಸೇರಿಸ್ಕೊಳ್ಳೋಣ. ಈಗ ಇದನ್ನು ರುಬ್ಕೊಳ್ಳೋಣ. ಹಾಗೆ ಅಣ್ಣೆ ಸೊಪ್ಪು ಕೂಡ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಲ್ಲಿ ಎಲ್ಲ ರುಬ್ಕೊಂಡು ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ, ಮಸಾಲೆ ಮತ್ತು ಸೊಪ್ಪು, ಅಣ್ಣೆ ಸೊಪ್ಪು ಎಲ್ಲನೂ ಕೊಬ್ಬರಿ ಎಲ್ಲ ರುಬ್ಕೊಂಡು ಇಟ್ಕೊಂಡಿದ್ದೆ. ಈಗ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಒಲೆ ಮೇಲೆ ತಪ್ಪಲೆ ಇಟ್ಕೊಂಡಿದ್ದೆ, ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಸಾಸಿವೆ ಹಾಕ್ಕೊಳ್ಳೋಣ. ಈರುಳ್ಳಿ ಈರುಳ್ಳಿ ಫ್ರೈ ಆಗಲಿ ಎಣ್ಣೆಯಲ್ಲಿ. ಈಗ ರುಬ್ಕೊಂಡಿರೋಂಥ ಅಣ್ಣೆ ಸೊಪ್ಪ ಮೊಸಪ್ಪು ಹಾಕ್ಕೊಳ್ಳೋಣ. ಬಾಯ್ಲಾಗಿರೋ ನೀರನ್ನೇ ಸೇರಿಸ್ಕೊಳ್ಳೋಣ. ಅದನ್ನು ಕೂಡ ಅದಕ್ಕೆ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಎಷ್ಟು ಬೇಕೋ ನಮಗೆ ಗಟ್ಟಿ ತೆಳು ನೋಡ್ಕೊಂಡು ನೀರು ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಬಾಯ್ಲಾಗಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ತಟ್ಟೆ ಮುಚ್ಚೋಣ, ಚೆನ್ನಾಗಿ ಬಾಯ್ಲಾಗಲಿ. ನೋಡಿ, ಈಗ ಅಣ್ಣೆ ಸೊಪ್ಪು ಚೆನ್ನಾಗಿ ಬಾಯ್ಲಾಗ್ತಿದೆ. ಸೊ ಈಗ ಅಣ್ಣೆ ಸೊಪ್ಪಿನ ಮೊಸಪ್ಪು ರೆಡಿಯಾಗಿದೆ. ಅನ್ನಕ್ಕೆ ಮುದ್ದೆಗೆ ಬೊಂಬಾಟಾಗಿದೆ ಇರುತ್ತೆ. ಈಗ ಸರ್ವ್ ತಟ್ಟೆಗೆ ಸರ್ವ್ ಮಾಡ್ಕೋತಾ ಇದ್ದೀವಿ.
ನೋಡಿ, ಸರ್ವ್ ಮಾಡ್ಕೊತಾ ಇದ್ದೀವಿ. ಬಿಸಿ ಬಿಸಿ ಅನ್ನಕ್ಕೆ, ಬಿಸಿ ಬಿಸಿ ಮುದ್ದೆಗೆ ಬೊಂಬಾಟಾಗಿರುತ್ತದೆ. ಚಪಾತಿ ರೊಟ್ಟಿಗೂ ಗಟ್ಟಿಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಣ್ಣೆ ಸೊಪ್ಪು ತುಂಬಾ ತಂಪು, ಇದರಲ್ಲಿ ಒಳ್ಳೆಯ ವಿಟಮಿನ್ ಮಿರ ಮಿನರಲ್ಸ್ ಎಲ್ಲ ಇರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ, ಸೂಪರಾಗಿರ್ತದೆ ಟೇಸ್ಟು ಕೂಡ. ಈಗ ಗೌರಿ ಟೇಸ್ಟ್ ಮಾಡಿ ನೋಡಿ ಹೇಳ್ತಾಳೆ ಹೇಗಿದೆ ಅಂತ. ಈಗ ಗೌರಿ ಟೇಸ್ಟ್ ಮಾಡಿ ನೋಡಿ ಹೇಳ್ತಾಳೆ ಹೇಗಿದೆ ಅಂತ. ಹೇಗಿದೆ?
ಸೂಪರಾಗಿದೆ. ಎಲ್ಲ ಮಸೊಪ್ಪಿಗಿಂತ ಇದೇ ಡಿಫ್ರೆಂಟ್ ಆಗಿದೆ.
ನೋಡಿ, ಎಲ್ಲ ಮಸ್ ಬೇರೆ ಸೊಪ್ಪುಗಳು ಮಸೊಪ್ಪು ಸಾರ್ಕಿಂತ ಇದು ತುಂಬಾ ಚೆನ್ನಾಗಿರುತ್ತಂತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಒಮ್ಮೆ, ಪದೇ ಪದೇ ಮಾಡಬೇಕು ಅನಿಸುತ್ತದೆ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿದ್ದೇ ಇಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರೊಟ್ಟಿಗೆ ಶೇರ್ ಮಾಡಿ. Thank you for watching.